ಹಲೋ ಫ್ರೆಂಡ್ಸ್, ಇವತ್ತು ನಾವು ಹೋಗಿದ್ದು ನಂಜನಗೂಡಿಗೆ, ನಮ್ಮ ಮನೆ ದೇವರಿಗೆ. ಹೋಗಿದ್ದ ಕೂಡಲೇ ಹೊಳೆಲಿ ಕೈಕಾಲು ಮುಖ ತೊಳ್ಕೊಂಡ್ವಿ. ಅದಾದಮೇಲೆ ದರ್ಶನಕ್ಕೆ ಅಂತ ಹೋದ್ವಿ. ಅಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ, ಹಾಗಾಗಿ ವಿಡಿಯೋಸ್ ಏನೂ ಮಾಡೋಕ್ಕಾಗಲಿಲ್ಲ. ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಅಂತ ಲೈನಲ್ಲಿ ನಿಂತ್ಕೊಂಡ್ವಿ. ಆವಾಗ ನಾನು ನೋಡಿದ್ದು ಈ ಬಳೆಗಳು ಕಟ್ಟಿದ್ದಿದ್ನ. ಏನಕ್ಕೆ ಕಟ್ಟಿದ್ದಾರೆ ಅಂತ ನಂಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಬಂದಾಗಲೆಲ್ಲ ತುಂಬ ಜನ ಇರ್ತಾಯಿದ್ರು, ಹಾಗಾಗಿ ಊಟಕ್ಕೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಫಸ್ಟ್ ಟೈಮ್ ನಾನು ಇಲ್ಲಿ ಊಟಕ್ಕೆ ಹೋಗಿದ್ದು. ಊಟ ಮುಗಿಸ್ಕೊಂಡು ನಾವು ಹೋಗಿದ್ದು ಪರಶುರಾಮ ಟೆಂಪಲ್ಗೆ. ಇದು ನಂಜುಂಡೇಶ್ವರ ಟೆಂಪಲಿಂದ 1 ಕಿಲೋಮೀಟರ್ ಇರೋದು. ನಾವು ನಂಜುಂಡೇಶ್ವರ ಟೆಂಪಲ್ ವ್ಲಾಗ್ ಮಾಡಿರೋ ರೀಸನ್ ಏನು ಅಂದರೆ, ಮೇಯ್ನ್ ಪಾಯಿಂಟ್ ಇದೆ. ನೀವು ನಂಜುಂಡೇಶ್ವರ ಟೆಂಪಲ್ಗೆ ಹೋಗೇ ಹೋಗಿರ್ತೀರ, ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಏನಪ್ಪ ಅಂದರೆ, ನಂಜುಂಡೇಶ್ವರನ ದರ್ಶನ ಮಾಡಿದ ಮೇಲೆ ಪರಶುರಾಮನ ದರ್ಶನ ಮಾಡಿದ್ರೇ ಸಂಪೂರ್ಣ ಆಗೋದು. ಯಾಕೆ ಅಂತ ನನಗೂ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಶಿವಲಿಂಗವನ್ನು ಸ್ಥಾಪಿಸಿದ್ದು ಪರಶುರಾಮ ಅವರೇ ಅಂತ ಹೇಳ್ತಾರೆ. ಇನ್ನು ಇಲ್ಲಿಗೆ ಹೋದ್ಮೇಲೆ ಬೆಲ್ಲ ಮತ್ತು ಉಪ್ಪನ್ನು ಹೊಳೆಗೆ ನಮ್ಮ ಕಷ್ಟಗಳೆಲ್ಲ ಬೆಲ್ಲ ಉಪ್ಪು ಕರಗ್ದಂಗೆ ಕರಗಿ ಹೋಗಲಿ ಅಂತ ಹೇಳಿ ಹಾಕಿದರೆ ಕಷ್ಟಗಳು ಕಳೆಯುತ್ತೆ ಅನ್ನೋದು ಇಲ್ಲಿನ ವಾಡಿಕೆ.